ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಸ್ವಾಮಿಯೇ ಶರಣಮಯ್ಯಪ್ಪ. ಈ ಧ್ವನಿಯಲ್ಲಿ ವಿಶೇಷವಾದಂತಹ ಶಕ್ತಿ ಇದೆ. ಈ ರೀತಿಯಾಗಿ ಧ್ವನಿಯನ್ನ ಮೊಳಗಿಸ್ತಾ ಇದ್ದ ಹಾಗೆ ದೇಹದಲ್ಲಿ ರೋಮಾಂಚನ ಆಗುತ್ತೆ, ದೇಹದಲ್ಲೊಂದು ಸಂಚಲನ ಮೂಡುತ್ತೆ, ನಮ್ಮೊಳಗೊಂದು ಪಾಸಿಟಿವಿಟಿ ಕಾಣಿಸ್ಕೊಳ್ಳುತ್ತೆ. ಈ ವಿಶೇಷವಾದಂತಹ ಶಕ್ತಿ ಇರುವಂತಹ ಧ್ವನಿಯೇ ಲಕ್ಷ ಲಕ್ಷ ಭಕ್ತರನ್ನ ಪ್ರತಿ ವರ್ಷ ಶಬರಿಮಲೆಯ ಕಡೆಗೆ ಸೆಳೀತಾ ಇದೆ. ಆ ಅಯ್ಯಪ್ಪನ ದರ್ಶನಕ್ಕಾಗಿ, ಮಕರ ಜ್ಯೋತಿಯ ದರ್ಶನಕ್ಕಾಗಿ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಆಗಮಿಸ್ತಾರೆ. ಬಂಧುಗಳೇ, ಅದೇನೇ ವಾದ ವಿವಾದವಾಗ್ಲಿ, ಅದೇನೇ ಚರ್ಚೆಯಾಗ್ಲಿ, ಶಬರಿಮಲೆಗೆ ಬರುವಂತಹ ಭಕ್ತರ ಸಂಖ್ಯೆ ಮಾತ್ರ ಕಡಿಮೆ ಆಗೋದಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮಕರ ಜ್ಯೋತಿ ಸುಳ್ಳ ಸತ್ಯಾನ ಎನ್ನುವಂಥ ವಿವಾದ, ಅದಾದ ಬಳಿಕ ಶಬರಿಮಲೆಗೆ ಮಹಿಳೆಯರ ಪ್ರವೇಶಕ್ಕೆ ಸಂಬಂಧಪಟ್ಟಂತ ತೀರ್ಪು, ಒಂದಷ್ಟು ಗಲಾಟೆ, ಒಂದಷ್ಟು ಚರ್ಚೆ ಅಂಥದ್ದಾಯ್ತು. ಅದಾದ ಬಳಿಕ ಈ ವರ್ಷ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಶಬರಿಮಲೆಗೆ ಭಕ್ತರ ಸಂಖ್ಯೆ ಜಾಸ್ತಿ ಆಗಿತ್ತು. ಆದರೆ ಆಡಳಿತ ಮಂಡಳಿ ಸರಿಯಾದಂಥ ವ್ಯವಸ್ಥೆಯನ್ನ ಮಾಡಿಕೊಂಡಿಲ್ಲ ಎನ್ನುವಂತ ಆಕ್ರೋಶ ವ್ಯಕ್ತವಾಯಿತು. ಭಕ್ತರ ಪರದಾಟದ ಒಂದಷ್ಟು ದೃಶ್ಯವನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಓರ್ವ ಬಾಲಕಿ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಕೂಡ ಎದುರಾಯಿತು. ಇಷ್ಟೆಲ್ಲ ಆದರೂ ಕೂಡ ಆ ಅಯ್ಯಪ್ಪನ ದರ್ಶನಕ್ಕೆ ಬರುವಂತಹ ಭಕ್ತರ ಸಂಖ್ಯೆ ಮಾತ್ರ ಕಡಿಮೆ ಆಗೋದೇ ಇಲ್ಲ. ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಅದಕ್ಕೆ ಕಾರಣ ಅಯ್ಯಪ್ಪನ ಆ ಸೆಳೆತ. ನಾನಾಗ್ಲೇ ಹೇಳಿದ ಹಾಗೆ ಅಲ್ಲೊಂದು ಸಂಚಲನವಿದೆ, ಅಲ್ಲೊಂದು ವಿಶೇಷವಾದಂತಹ ಶಕ್ತಿ ಇದೆ. ಅದರ ಆಚೆಗೆ ಒಂದಷ್ಟು ವಿಚಾರವನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ತಿಳಿಸ್ತೇನೆ. ಕಾರಣ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿ ಸಾಕಷ್ಟು ಮಂದಿಗೆ ಗೊಂದಲ ಇದೆ. ಬಂಧುಗಳೇ, ಅಯ್ಯಪ್ಪನ ದರ್ಶನಕ್ಕೆ ಬಂದಂಥವರು ಮಕರ ಜ್ಯೋತಿಯ ದರ್ಶನವನ್ನ ಮಾಡ್ತಾರೆ. ಈ ಮಕರ ಜ್ಯೋತಿಯ ದರ್ಶನಕ್ಕೆ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಒಂದೇ ಸ್ಥಳದಲ್ಲಿ ಲಕ್ಷಾಂತರ ಜನ ನಿಂತು ಆ ಜ್ಯೋತಿಯ ದರ್ಶನವನ್ನ ಪಡಿತಾರೆ. ನನ್ನ ಪ್ರಕಾರ ಎಲ್ಲೂ ಕೂಡ ಒಂದೇ ಪ್ಲೇಸ್ನಲ್ಲಿ ಈ ರೀತಿಯಾಗಿ ಲಕ್ಷ ಲಕ್ಷ ಜನ ನಿಂತು ದರ್ಶನ ಪಡೆಯೋದು ತೀರಾ ಕಡಿಮೆ. ಆದರೆ ಈ ಶಬರಿಮಲೆಯಲ್ಲಿ ಅಂಥದ್ದೊಂದು ವಿಶೇಷವಾದಂಥ ದೃಶ್ಯವನ್ನ ನಾವೆಲ್ಲರೂ ಕೂಡ ಕಣ್ತುಂಬಿಕೊಳ್ತೀವಿ. ಈ ಮಕರ ಜ್ಯೋತಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ, ಸಾಕಷ್ಟು ವಿವಾದ ಆದರೂ ಕೂಡ ಅದನ್ನ ನಂಬುವಂಥವರು ಲಕ್ಷ ಲಕ್ಷ ಭಕ್ತರಿದ್ದಾರೆ. ಹಾಗೆ ಆ ಮಕರ ಜ್ಯೋತಿಯ ದರ್ಶನವನ್ನ ಪಡೆಯುವಂಥವರು ಲಕ್ಷ ಲಕ್ಷ ಭಕ್ತರಿದ್ದಾರೆ. ಈ ಬಾರಿಯೂ ಕೂಡ ಆರು ಮೂವತ್ತರಿಂದ ಏಳು ಗಂಟೆಯ ನಡುವೆ ಮಕರ ಜ್ಯೋತಿಯ ದರ್ಶನ ಆಯಿತು. ಆ ಮೂರು ಬಾರಿ ದರ್ಶನ ಆಯ್ತಲ್ಲ, ಅದನ್ನ ಲಕ್ಷಾಂತರ ಮಂದಿ ಕಣ್ತುಂಬಿಕೊಂಡ್ರು. ಅದರ ಆಚೆಗೆ ನಾವು ಚರ್ಚೆ ಮಾಡಬೇಕಾದಂಥ ವಿಚಾರ ಅಂದ್ರೆ ಈ ಮಕರ ಜ್ಯೋತಿಗೆ ಸಂಬಂಧಪಟ್ಟ ಹಾಗೆ ವಿವಾದ ಆಯಿತು, ಕೋರ್ಟ್ ಮೆಟ್ಟಿಲೇರ್ತು, ಸತ್ಯಾನ ಸುಳ್ಳ, ಅದರ ಅಸಲಿಯತ್ತೇನು, ಹೀಗೊಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತು. ಹಾಗಾದ್ರೆ ಈ ಮಕರ ಜ್ಯೋತಿ ಅನ್ನೋದು ಸುಳ್ಳ ಸತ್ಯಾನ? ಭಕ್ತರಲ್ಲಿ ಗೊಂದಲ ಉಂಟಾಗಿದ್ದು ಯಾಕೆ?
ಅಥವಾ ಅಸಲಿಯತ್ತು ಏನು, ಅದೆಲ್ಲವನ್ನು ಕೂಡ ನಿಮ್ಮ ಮುಂದೆ ನಾನು ತಿಳಿಸ್ತಾ ಹೋಗ್ತೀನಿ. ಬಂಧುಗಳೇ, ಇದು ಭಕ್ತರ ನಂಬಿಕೆಯ ವಿಚಾರ ಆಗಿರುವಂಥ ಕಾರಣಕ್ಕಾಗಿ ಅತ್ಯಂತ ಸೂಕ್ಷ್ಮವಾದಂಥ ಸಂಗತಿ. ಆ ಭಕ್ತರ ನಂಬಿಕೆಗೆ ಘಾಸಿಗೊಳಿಸದಂತೆ ಒಂದಷ್ಟು ಸತ್ಯ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ, ಈ ಶಬರಿಮಲೆಯ ಹೆಸರನ್ನ ಹಾಳು ಮಾಡೋದಿಕ್ಕೆ ಅಥವಾ shabarimale ಭಕ್ತರ ನಂಬಿಕೆಯನ್ನ ಘಾಸಿಗೊಳಿಸೋದಿಕ್ಕೆ ಒಂದಷ್ಟು ಪ್ರಯತ್ನ ಆಯಿತು. ಆದರೆ ಅದೆಷ್ಟೇ ಪ್ರಯತ್ನ ಆದರೂ ಕೂಡ ಆ ನಂಬಿಕೆಯನ್ನ ಹಾಳು ಮಾಡೋದಿಕ್ಕೆ ಈ ಕ್ಷಣಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಒಂದು ವೇಳೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಬೇಕಾಗತ್ತೆ ಇಲ್ಲಿ. ಹೌದು, ಪ್ರತಿಯೊಂದರ ಹಿಂದೆಯೂ ಕೂಡ ವೈಜ್ಞಾನಿಕವಾದಂಥ ಒಂದಷ್ಟು ವಿಚಾರ ಎಲ್ಲವೂ ಕೂಡ ಇರುತ್ತೆ. ಆದರೆ ಆ ವೈಜ್ಞಾನಿಕ ವಿಚಾರ ಇನ್ನೊಂದು ಮಗದೊಂದು ಅದಕ್ಕೂ ಮೀರಿದ್ದು ಈ ನಂಬಿಕೆ. ಆ ನಂಬಿಕೆಯನ್ನ ಒಂದಷ್ಟು ವಿಚಾರದಲ್ಲಿ ಘಾಸಿಗೊಳಿಸುವಂತ ಕೆಲಸವನ್ನ ಯಾರೂ ಕೂಡ ಮಾಡೋದಕ್ಕೆ ಹೋಗಲೇಬಾರದು. ಯಾಕಂದ್ರೆ ಇನ್ನೊಬ್ಬರ ನಂಬಿಕೆಯನ್ನ ಘಾಸಿಗೊಳಿಸಿ ಇನ್ನೊಬ್ಬರ ನಂಬಿಕೆಯನ್ನ ಹರ್ಟ್ ಮಾಡಿ ನಮಗೆ ಆಗಬೇಕಾಗಿದ್ದು ಏನೂ ಕೂಡ ಇಲ್ಲ. ಆ ನಂಬಿಕೆಯಿಂದ ನಿಜವಾಗ್ಲೂ ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ, ಆ ನಂಬಿಕೆಯಿಂದ ಒಂದಷ್ಟು ಜನರ ಬದುಕು ಹಾಳಾಗ್ತಿದೆಯಾ, ಆಗ ನಾವು ಪ್ರಶ್ನೆ ಮಾಡೋಣ. ಆ ನಂಬಿಕೆಯಿಂದ ಯಾವುದೇ ಸಮಸ್ಯೆ ಇಲ್ಲ, ಯಾರಿಗೂ ಏನೂ ಕೂಡ ಆಗ್ತಿಲ್ಲ ಅಂದಾಗ ಅದನ್ನ ಪ್ರಶ್ನೆ ಮಾಡೋದಕ್ಕೆ ಯಾರೂ ಕೂಡ ಹೋಗಬಾರದು. ಈ ಮಕರ ಜ್ಯೋತಿಯ ವಿಚಾರಕ್ಕೆ ಬರೋಣ. ಯಾಕೆ ಈ ಮಕರ ಜ್ಯೋತಿಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಎಂಟ್ರಿ ಕೊಡ್ತು ಅಥವಾ ಅಲ್ಲಿ ಒಂದಷ್ಟು ಚರ್ಚೆ ಆಯಿತು ಅಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಮಕರ ಜ್ಯೋತಿಯ ದರ್ಶನ ಪಡೆಯೋದಕ್ಕೆ ಲಕ್ಷಾಂತರ ಭಕ್ತರು ಜಮಾಯಿಸಿದಂಥ ಸಂದರ್ಭದಲ್ಲಿ ಕಾಲ್ತುಳಿತ ಆಗತ್ತೆ. ಐವತ್ಮೂರು ಮಂದಿ ಪ್ರಾಣ ಕಳ್ಕೊಳ್ತಾರೆ. ಆಗ ಕೋರ್ಟ್ಗೆ ಹೋಗಬೇಕು ಈ ವಿಚಾರ, ಮಕರ ಜ್ಯೋತಿಯ ಅಸಲಿಯತ್ತನ್ನ ಪ್ರಶ್ನೆ ಮಾಡಬೇಕು ಅಂತ ಒಂದಷ್ಟು ಜನ ಧ್ವನಿ ಎತ್ತಾರೆ. ಆಗ ಇನ್ನೊಂದು ಚರ್ಚೆ ಬರುತ್ತೆ, ಇದು ಜನರ ನಂಬಿಕೆಯ ವಿಚಾರ, ಹೀಗಾಗಿ ಇದನ್ನ ಪ್ರಶ್ನೆ ಮಾಡೋದು ಬೇಡ ಅಂತ. ಅದಾದ ಬಳಿಕ ಎರಡ್ ಸಾವಿರದ ಹನ್ನೊಂದರಲ್ಲಿ ಮತ್ತೊಮ್ಮೆ ಕಾಲ್ತುಳಿತ ಆಗತ್ತೆ. ನೂರ ಆರು ಮಂದಿ ಪ್ರಾಣವನ್ನ ಕಳ್ಕೊಳ್ತಾರೆ. ಆಗ ಮತ್ತೊಮ್ಮೆ ಈ ಚರ್ಚೆ ಮುನ್ನೆಲೆಗೆ ಬರುತ್ತೆ. ಹೌದು, ಈ ವಿಚಾರವನ್ನ ನಾವು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲೇಬೇಕು, ಮಕರ ಜ್ಯೋತಿ ಸತ್ಯಾನ ಸುಳ್ಳ ಅನ್ನೋದನ್ನ ಜನರಿಗೆ ತಿಳಿಸಲೇಬೇಕು ಅಂತ ಇನ್ನೊಂದಷ್ಟು ವಾದ ಪ್ರತಿವಾದ ಇದೆಲ್ಲವೂ ಕೂಡ ಜೋರಾಗೋದಿಕ್ಕೆ ಶುರು ಆಗತ್ತೆ. ಒಂದು ವೇಳೆ ಇಲ್ಲಿ ಎಡವಟ್ಟಿದ್ದಿದ್ದು ಆಡಳಿತ ಮಂಡಳಿಯದ್ದು. ಈ ಜ್ಯೋತಿ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡುವ ಸಂದರ್ಭದಲ್ಲಿ ಅವರೇ ಒಂದಷ್ಟು ಸರಿಯಾದಂಥ ವ್ಯವಸ್ಥೆಯನ್ನ ಮಾಡಿಕೊಳ್ಳಬೇಕಾಗತ್ತೆ. ಆದರೆ ಭಕ್ತರ ಸಂಖ್ಯೆ ಪ್ರತಿ ವರ್ಷ ಜಾಸ್ತಿ ಆಗ್ತಿರುವಂತಹ ಕಾರಣಕ್ಕಾಗಿ ಒಮ್ಮೊಮ್ಮೆ ಇಂತಹ ಎಡವಟ್ಟಾಗಿ ಬಿಡುತ್ತೆ, ಜನ ಪ್ರಾಣ ಹೋಗುವಂತ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಗಿಬಿಡುತ್ತೆ. ಒಟ್ಟಾರೆಯಾಗಿ ಕೋರ್ಟ್ ಮೆಟ್ಟಿಲೇರ್ತಾರೆ ಒಂದಷ್ಟು ಜನ, ಇದನ್ನ ಪ್ರಶ್ನೆ ಮಾಡ್ತಾರೆ. ಆಗ Kerala high court Travancore Devaswom trust ಅಂದ್ರೆ ಆಡಳಿತ ಮಂಡಳಿಗೆ ಒಂದು ನೋಟಿಸ್ ಅನ್ನು ಸರ್ವ್ ಮಾಡುತ್ತೆ, ನೀವು ಮಕರ ಜ್ಯೋತಿಗೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆಯನ್ನ ಕೊಡಬೇಕು ಅಂತ. ಆಗ ಆಡಳಿತ ಮಂಡಳಿಯ ಕಡೆಯಿಂದ ಒಂದು ಸ್ಪಷ್ಟನೆ ಬರುತ್ತೆ. ಇದನ್ನ ನೀಟಾಗಿ ನೀವೆಲ್ಲರೂ ಕೂಡ ಕೇಳ್ಕೊಳ್ಳಿ. ಬಂಧುಗಳೇ, ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ ಈ makara vilakku ಹಾಗೆ makara Nakshathra ಅಥವಾ ಮಕರ ಜ್ಯೋತಿ ಎರಡಕ್ಕೂ ಕೂಡ ವ್ಯತ್ಯಾಸ ಇದೆ.
ನಾವೆಲ್ಲರೂ ಕೂಡ ಮಕರ ವಿಳಕ್ಕುವನ್ನು ನೋಡ್ತೀವಿ, ಆ ಮಕರ ಜ್ಯೋತಿಯನ್ನು ಕೂಡ ನೋಡ್ತೀವಿ. ಆದರೆ ಮಕರ ಜ್ಯೋತಿಗಿಂತ ಹೆಚ್ಚು ಪ್ರಚಾರವನ್ನ ಪಡೆಯೋದು makara vilakku. ಈ ಎರಡಕ್ಕೂ ಕೂಡ ವ್ಯತ್ಯಾಸ ಇದೆ, ಅದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ನೀವೆಲ್ಲರೂ ಕೂಡ ಟಿವಿಯಲ್ಲಿ ಒಂದಷ್ಟು ದೃಶ್ಯವನ್ನ ಗಮನಿಸ್ತೀರಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ದೃಶ್ಯ ವೈರಲ್ ಆಗುತ್ತೆ. ಅದೆಲ್ಲವೂ ಕೂಡ makara vilakku ಹೊರತಾಗಿ ಅದು ಮಕರ ಜ್ಯೋತಿ ಅಲ್ಲ. makara vilakku ಏನು ಅನ್ನೋದನ್ನ ಗಮನಿಸೋಣ. ಮೊದಲಿಗೆ makara vilakku ಅಂದ್ರೆ ಈ ಪೊನ್ನಂಬಲ ಮೇಡು ಬೆಟ್ಟದಲ್ಲಿ ಕಾಣಿಸಿಕೊಳ್ಳುವಂತಹ ಬೆಳಕು. makara vilakku ಅಂದ್ರೇನೆ ವಿಳಕ್ಕು ಅಂದ್ರೇನೆ ಬೆಳಕು, ಆ ಬೆಳಕು ಕಾಣಿಸ್ಕೊಳ್ಳುತ್ತೆ. ಈ ಹಿಂದೆ ಏನಾಗಿತ್ತು, ಈ ಮಹಿಷಿಯನ್ನ ಅಯ್ಯಪ್ಪ ಸಾಯಿಸ್ತಾನೆ. ಮಹಿಷಿಯನ್ನ ಮಹಿಷಿಯನ್ನ ಅಯ್ಯಪ್ಪ ಸಾಯಿಸಿ ಅಲ್ಲಿದ್ದಂಥ ಗಿರಿಜನರನ್ನ ಆತ ರಕ್ಷಣೆ ಮಾಡ್ತಾನೆ ಅಥವಾ ಬುಡಕಟ್ಟು ಜನರನ್ನ ರಕ್ಷಣೆ ಮಾಡ್ತಾನೆ. ಹೀಗಾಗಿ ಆ ಬುಡಕಟ್ಟು ಜನರು ಆಗಿನಿಂದಲೂ ಕೂಡ, ಪುರಾತನ ಕಾಲದಿಂದಲೂ ಕೂಡ ಅಯ್ಯಪ್ಪನಿಗೆ ತಮ್ಮ ಭಕ್ತಿಯನ್ನ ಸಲ್ಲಿಸ್ತಾ ಬಂದಿದ್ದಾರೆ. ಅಲ್ಲೊಂದು ಸಣ್ಣದಾದಂಥ ಮಂದಿರ ಇತ್ತು. ಅಲ್ಲಿ ಮಾಲಾ ಆರ್ಯರು ಎನ್ನುವಂಥ ಬುಡಕಟ್ಟು ಜನಾಂಗದವರು ಏನ್ ಮಾಡ್ತಾ ಇದ್ರು, ಆಕಾಶದಲ್ಲಿ makara Nakshathra ಕಾಣಿಸ್ಕೊಳ್ತಾ ಇದ್ದ ಹಾಗೆ ಇವರು ಈ makara vilakku ಅಂದ್ರೆ ಬೆಳಕನ್ನ ಹೊತ್ತಿಸೋಕೆ ಶುರು ಮಾಡ್ಕೊಳ್ತಾ ಇದ್ರು, ಅಥವಾ ಈ ಒಂದು ಜ್ಯೋತಿಯನ್ನ ಬೆಳಗಿಸೋದಿಕ್ಕೆ ಶುರು ಮಾಡ್ತಾ ಇದ್ರು. ಈ ರೀತಿಯಾಗಿ ಆ ಜ್ಯೋತಿಯನ್ನ ಬೆಳಗ್ತಾ ಇದ್ರು. ಮೂರು ಬಾರಿ ಆ ಜ್ಯೋತಿಯನ್ನ ಬೆಳಗುವಂತ ಕೆಲಸವನ್ನ ಆ ಬುಡಕಟ್ಟು ಜನಾಂಗದವರು ಮಾಡ್ತಾ ಇದ್ರು. ಆ ಬುಡಕಟ್ಟು ಜನಾಂಗದವರು ಆ ಬೆಳಕನ್ನ ಇದ್ ಮಾಡ್ತಾರಲ್ಲ, ಆ ಪ್ಲೇಸ್ ಸದ್ಯ ಅರಣ್ಯ ಇಲಾಖೆ ಹಾಗೆ ವಿದ್ಯುತ್ ಇಲಾಖೆಯ ಸುಪರ್ದಿಯಲ್ಲಿ ಇದೆ. ಅದು ಜನ ಓಡಾಡುವಂತ ಸ್ಥಳ ಅಲ್ಲ, ನಿಷೇಧಿತವಾಗಿರುವಂತ ಜಾಗ. ಈ ಹಿಂದೆ ಬುಡಕಟ್ಟು ಜನಾಂಗದವರು ಇದ್ದಂತ ಸಂದರ್ಭದಲ್ಲಿ ಅವರು ಜ್ಯೋತಿಯನ್ನ ಬೆಳಗಿಸ್ತಾ ಇದ್ರು. ಈ ಬುಡಕಟ್ಟು ಜನಾಂಗದವರು ಅಲ್ಲಿ ಕಡಿಮೆ ಆಗ್ತಾ ಬರ್ತಾ ಇದ್ದ ಹಾಗೆ ಸದ್ಯಕ್ಕಿರುವಂತ ನಂಬಿಕೆ ಏನಪ್ಪಾ ಅಂದ್ರೆ ವಿದ್ಯುತ್ ಇಲಾಖೆಯವರೇ ಆ ಕೆಲಸವನ್ನ ಮುಂದುವರಿಸ್ಕೊಂಡು ಬಂದಿದ್ದಾರೆ. ಅಲ್ಲಿ ಒಂದು ಸಣ್ಣದಾದಂತ ಮಂದಿರ ಇದೆ ಅಂತ. ಅದು makara vilakku ಅಂದ್ರೆ ಅದು ಮಾನವ ನಿರ್ಮಿತ ಕೃತಕವಾಗಿರುವಂಥದ್ದು ಹೊರತಾಗಿ ಅದು ಪ್ರಾಕೃತಿಕವಾಗಿ ಕಂಡು ಬರೋದಲ್ಲ, ಅಥವಾ ದೇವರ ಪವಾಡ ಇನ್ನೊಂದು ಮಗದೊಂದು ಅದು ಅಲ್ಲ. ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾದ್ರೆ ಮಕರ ಜ್ಯೋತಿಯ ಸುಳ್ಳ ಅಂದ್ರೆ ಅಲ್ವೇ ಅಲ್ಲ, ಸುಳ್ಳು ಅಲ್ಲ. ನಾವಿಲ್ಲಿ ಅರ್ಥ ಮಾಡಿಕೊಂಡಿದ್ದು ತಪ್ಪಾಗಿದೆ. ಅವತ್ತಿನ ದಿನ ಮಕರ ಜ್ಯೋತಿಯೂ ಕೂಡ ಕಾಣಿಸ್ಕೊಳ್ಳುತ್ತೆ. ಯಾವುದು ಮಕರ ಜ್ಯೋತಿ ಅಂದ್ರೆ ಅದೇ ಸಂದರ್ಭದಲ್ಲಿ ಆಕಾಶದಲ್ಲಿ makara Nakshathra ಕಾಣಿಸ್ಕೊಳ್ಳುತ್ತೆ ಒಂದಷ್ಟು ಹೊತ್ತುಗಳ ಕಾಲ. ಅತ್ಯಂತ ಪ್ರಕಾಶಮಾನವಾಗಿರುವಂತಹ ಬೆಳಕು, ಸೂರ್ಯನನ್ನ ಬಿಟ್ಟರೆ ಅತ್ಯಂತ ಪ್ರಕಾಶಮಾನವಾಗಿರುವಂತಹ ಬೆಳಕು ಈ ಮಕರ ನಕ್ಷತ್ರದ್ದು ಅಂತ ಹೇಳಲಾಗತ್ತೆ. ಆ ಕಾರಣಕ್ಕಾಗಿ ಆ makara Nakshathra ಅನ್ನೋದು ಬೆಳಗೋದಿಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಅದನ್ನು ನೋಡ್ತಾ ಇದ್ದ ಹಾಗೆ ಜನ ಪಾವನರಾಗಿ ಬಿಡ್ತಾರೆ. ಅದು ಮಕರ ಜ್ಯೋತಿ ಅಂದ್ರೆ makara Nakshathra ಕಾಣಿಸಿಕೊಳ್ಳುತ್ತಲ್ಲ ಆಕಾಶದಲ್ಲಿ, ಅದು ಮಕರ ಜ್ಯೋತಿ. ಬೆಟ್ಟದಲ್ಲಿ ಕಾಣಿಸಿಕೊಳ್ಳುತ್ತಲ್ಲ, ಅದು makara vilakku. ಈ makara vilakku ಮಾನವ ನಿರ್ಮಿತ ಕೃತಕವಾಗಿರುವುದು. ಆಕಾಶದಲ್ಲಿ ಕಾಣಿಸಿಕೊಳ್ಳುವುದು ಪ್ರಾಕೃತಿಕವಾಗಿದ್ದು ಅಥವಾ ಸಂಕ್ರಮಣದ ಸಂದರ್ಭದಲ್ಲಿ ಕಾಣಿಸಿಕೊಳ್ಳುವಂತ ಒಂದು ನಕ್ಷತ್ರ. ಇಲ್ಲಿ ಆಡಳಿತ ಮಂಡಳಿಯವರಾಗ್ಲಿ ಅಥವಾ ಭಕ್ತರಾಗ್ಲಿ ಅಥವಾ shabarimale ಕಡೆಯಿಂದ ಇದನ್ನ ಸ್ಪ್ರೆಡ್ ಮಾಡಿರ್ಲಿಲ್ಲ. ನೋಡಿ, ಬೆಟ್ಟದಲ್ಲೇ ಕಾಣಿಸ್ಕೊಳ್ಳೋದೇ ಮಕರ ಜ್ಯೋತಿ, ಅದನ್ನೇ ನಾವು ನಂಬಬೇಕು, ಅದೇ ಪವಾಡ ಅಂತ ಯಾರೂ ಕೂಡ ಹೇಳಿರ್ಲಿಲ್ಲ. ಆದ್ರೆ ಎಡವಟ್ಟಾಗಿದ್ದೆಲ್ಲಪ್ಪ ಅಂದ್ರೆ ಈ ಎಲೆಕ್ಟ್ರಾನಿಕ್ ಮಾಧ್ಯಮದವರು ಮುನ್ನೆಲೆಗೆ ಬರ್ತಾ ಇದ್ದ ಹಾಗೆ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾ ಮುನ್ನೆಲೆಗೆ ಬರ್ತಾ ಇದ್ದ ಹಾಗೆ ಈ ಮಕರ ವಿಳಕ್ಕು ಕಾಣಿಸ್ಕೊಳ್ಳುತ್ತಲ್ಲ, ಅದರ ದೃಶ್ಯವನ್ನ ತೋರಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ, ಅದನ್ನೇ ಹೆಚ್ಚು ಪ್ರಚಾರ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಇಡೀ ದಿನ ಪ್ರಸಾರ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಾಗಿ ತುಂಬಾ ಜನ ಈ ಮಕರ ನಕ್ಷತ್ರದ ದರ್ಶನವನ್ನ ಪಡೆಯೋದ್ರ ಬದಲಾಗಿ ಈ ಮಕರ ವಿಳಕ್ಕುವಿನ ದರ್ಶನವನ್ನ ಪಡೆಯೋದಕ್ಕೆ ಶುರು ಮಾಡ್ಕೊಂಡ್ರು. ಅಷ್ಟು ಮಾತ್ರ ಅಲ್ಲ, ಇದೇ ಮಕರ ಜ್ಯೋತಿ ಅಂತ ಭಕ್ತರು ಕೂಡ ನಂಬಿಕೊಂಡ್ರು. ಆದ್ರೆ ಜನರು ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ಅಸಲಿ ವಿಚಾರ ಇದು. ನಾವು makara vilakku ದರ್ಶನ ಮಾಡಬೇಕಾಗಿಲ್ಲ, ನಾವು ದರ್ಶನ ಮಾಡಬೇಕಾಗಿರೋದು ಮಕರ ಜ್ಯೋತಿ ಅಥವಾ ಮಕರ ದರ್ಶನ, ಮಕರ ನಕ್ಷತ್ರದ್ದು. ಇದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಇನ್ನ ಮಕರ ಜ್ಯೋತಿ ಸುಳ್ಳು, ಅದು ಹಾಗೆ ಹೀಗೆ ಅನ್ನೋದ್ರಲ್ಲಿ ಯಾವುದೇ ಅರ್ಥವೂ ಕೂಡ ಇಲ್ಲ. ದಯವಿಟ್ಟು ಜನರ ನಂಬಿಕೆಯನ್ನ ಯಾರೂ ಕೂಡ ಪ್ರಶ್ನೆ ಮಾಡೋದಕ್ಕೆ ಹೋಗಬೇಡಿ. ಅದರ ಬದಲಾಗಿ ಸರಿಯಾಗಿ ತಿಳ್ಕೊಂಡು ವಾದವನ್ನ ಮುಂದಿಡಿ ಅಥವಾ ಸರಿಯಾಗಿ ತಿಳ್ಕೊಂಡು ಚರ್ಚೆ ಮಾಡೋದಕ್ಕೆ ಬನ್ನಿ. ಮಕರ ನಕ್ಷತ್ರಕ್ಕೂ ಮಕರ ವಿಳಕ್ಕಿಗೂ ವ್ಯತ್ಯಾಸ ಇದೆ, ಅದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಬಂಧುಗಳೇ, ನಾನು ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.